ಹೇಗನ್ನಿಸ್ತು ಸಿನಿಮಾ?
ಮೂವಿ ಬಗ್ಗೆ ಹೇಳ್ಬೇಕು, ಈಗ ತಾನೇ ಫಿಲಮ್ ನೋಡ್ಕೊಂಬಂದೆ. ಆ ಒಂದೊಂದು ನಿಮಿಷನೂ ಕೂಡ ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ ನನಗೆ. ಮೂವಿ ಬಂದು ಕುತ್ಕೊಂಡಾಗ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅದು ಹೆಂಗೆ ಮುಗೀತು ಅನ್ನೋದೇ ಗೊತ್ತಾಗಲ್ಲ. ಇಂಟರ್ವಲ್ ಆದ್ಮೇಲಂತೂ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಕುತೂಹಲದಲ್ಲೇ ಕಾಯ್ತಾ ಇದ್ದೆ ನಾನು. ಆ vijay raghavendra ಅವ್ರನ್ನ ಈ ರೀತಿಯಾಗಿ ನಾನು ನೋಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಅಷ್ಟು ತುಂಬಾ ಖರಾಬಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆ ಆಕ್ಟಿಂಗ್ ಅನ್ನ ನೋಡಿ ನಮಗೆ ಒಂದು ನಿಮಿಷ ಭಯ ಆಗೋಯ್ತು, ಏನಪ್ಪ ಅವ್ರು ಆಕ್ಟಿಂಗ್ ಇಷ್ಟೊಂಥರ ಘೋರವಾಗಿ ಮಾಡೋರಲ್ಲ ಅನ್ನೋ ಥರ. ನಾರ್ಮಲ್ ಆಗಿ ನೋಡಿದ್ ಇಷ್ಟಿನ ಈ ಮೂವಿಯಲ್ಲಿ ನೋಡಿ ಇನ್ನ ತುಂಬಾ ಖುಷಿ ಆಗೋಯ್ತು ನನಗೆ. ಕನ್ನಡ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು, ಕನ್ನಡಿಗರು ಬಂದು ಸಪೋರ್ಟ್ ಮಾಡಿ ಕನ್ನಡ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ವಾಮಿ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. ಅಲ್ಟಿಮೇಟ್ ಮೂವಿ. ನಾನು ತುಂಬ ವರ್ಷ ನಂತರ ನೋಡ್ತಾ ಇದ್ದೀನಿ ಇಂಥ ಒಂದು ಅಲ್ಟಿಮೇಟ್ ಮೂವಿ. vijay raghavendra ಅವರ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ ಸರ್. ಅಂದರೆ ಅವರ ಒಂದು ಆ್ಯಕ್ಟಿಂಗ್ ಆಗಲಿ, ಬಾಡಿ ಲ್ಯಾಂಗ್ವೇಜ್, ಅವರ ಕಣ್ಣಲ್ಲಿ ಆ ಕ್ರೂರತ್ವವನ್ನು ವ್ಯಕ್ತಪಡಿಸುವುದಾಗಲಿ, ಡೈರೆಕ್ಷನ್ ಕೂಡ ಚೆನ್ನಾಗಿದ್ದಾರೆ. ಮೇಡಮ್ ಹೀರೋಯಿನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಅವ್ರದ್ದು ಪಾತ್ರ ತುಂಬ ಚೆನ್ನಾಗಿದೆ. BGM, songs ಎಲ್ಲವೂ ಫಸ್ಟಿಂದ ಲಾಸ್ಟ್ ತನಕ ಎಂಗೇಜಿಂಗ್ ಆಗಿದೆ. ಆಮೇಲೆ ಸಸ್ಪೆನ್ಸ್ ಅನ್ಗೆಸೇಬಲ್. ಹೆಣ್ಮಕ್ಳು ಎಲ್ಲರೂ ಬಂದು ನೋಡಬೇಕು, ಅವ್ರಿಗೊಂದು ಇಂಪಾರ್ಟೆಂಟ್ ಮೆಸೇಜ್ ಇದೆ. ಎಲ್ಲರೂ ಬಂದು ನೋಡಿ. ನಾನು ಇನ್ನೊಂದ್ಸರಿ ಬಂದು ನೋಡ್ತೀನಿ. Thank you, thank you.
Climax expect ಮಾಡಿದ್ರಾ?
Climax ಇಲ್ಲ ಸರ್, ಗೊತ್ತೇ ಆಗಿಲ್ಲ. ಅನ್ಗೆಸೇಬಲ್ ಕ್ಲೈಮ್ಯಾಕ್ಸ್, ಒಂಥರ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ನಿಮ್ಮ ಸಸ್ಪೆನ್ಸ್ ಥ್ರಿಲ್ಲರ್ ಥರ ಇಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನ್ ಥರ ಅಲ್ಲ, ಬೇರೆನೇ ಇದೆ. ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಕನ್ನಡ ಸಿನಿಮಾವನ್ನು ಪ್ರಮೋಟ್ ಮಾಡಿ ಚೆನ್ನಾಗಿ. ಎಲ್ರಿಗೂ ಒಳ್ಳೇದಾಗಲಿ.
Thank you. ಇವಾಗ ಚಿನ್ನಾರಿ ಮುತ್ತ ಆಗಿ ನೋಡಿರ್ತೀರ vijay raghavendra ಅವ್ರನ್ನ. ಇದರಲ್ಲಿ ಕುರ್ಚಲ್ ಗಡ್ಡ, ಅದು ಹೇರ್ ಸ್ಟೈಲ್ ಒಂದು ಪ್ರಾಪರ್ ಆಗಿಲ್ಲ, ಆಮೇಲೆ ಮುಖದ ಮೇಲೆ ಒಂದು ಸ್ವಲ್ಪ ಕಪ್ಪು ಮಸಿಯನ್ನು ಹಾಕೊಂಡು ಎಲ್ಲಾ ಕಡೆನೂ ಆ ಒಂದು ರೌದ್ರ, ಮುಖದಲ್ಲಿ ಆ ಒಂದು ಕೋಪ, ಏನೋ ಇವನ್ಗೆ ಹಿಂದ್ಗಡೆ ಏನೋ ಆಗಿದೆ ಪ್ರಾಬ್ಲಮ್ ಅನ್ನೋ ತರ ಕಂಪ್ಲೀಟ್ ಎಂಟೈರ್ ಸಿನಿಮಾನು ಕ್ಯಾರಿ ಮಾಡ್ತಿದ್ಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಹಾ, ಸಿ, ಆಕ್ಚುಲಿ ನನ್ಗನ್ಸೋದು, ನಾನು ಒಬ್ಬ ಆಕ್ಟರ್ ಪಾತ್ರಧಾರಿ ಆಗ್ಬೇಕಾದ್ರೆ ಡೈರೆಕ್ಟರ್ ಅವ್ರು ಹೇಳಿರ್ತಾರೆ ಸಾಕಷ್ಟು ಯಾವ ರೀತಿ ಆ ಪಾತ್ರನ ಅವರು ತಗೋಬೇಕು ಅಂತ. ಆಮೇಲೆ ಅವರು ಹೋಮ್ವರ್ಕ್ ಮಾಡಿರ್ತಾರೆ. ಇವರು ವಿಜಯ್ ಸರ್ ಏನ್ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಇಂಡಸ್ಟ್ರಿಗೆ ಬಂದಿದ್ರು, 60 ಸಿನಿಮಾ ಮೇಲೆ ಮಾಡಿದ್ದಾರೆ. ಆದ್ರೂ ಈ ಪಾತ್ರದಲ್ಲಿ ಅವ್ರು ಅಷ್ಟು ಆ ಶೇಡ್ಸ್ ಅಲ್ಲಿ ಮಾಡ್ಬಿಟ್ಟು ಈ ನೆಗೆಟಿವ್ ಶೇಡ್ ಅನ್ನ ಈ ರೀತಿ ಜಂಪ್ ಆಗೋದಿದೆಯಲ್ಲ, ಇದೇನ್ ಗೊತ್ತಾ, ಈ ಲೆವೆಲ್ ಇಂದ ಇಲ್ಲಿಗೆ ಜಂಪ್ ಆಗಿಲ್ಲ ಅವರು, ಇಲ್ಲಿಗೆ ಜಂಪ್ ಆಗಿದ್ದಾರೆ. ಸೊ ಈ ಲೆವೆಲ್ ಜಂಪ್ ಆಗೋದಿದೆಯಲ್ಲ ಬಹಳ ಕಷ್ಟ ಒಬ್ಬ ಆಕ್ಟರ್ ನನಗೂ ಗೊತ್ತು. ಸೊ ಅದಕ್ಕೆ ಆಮೇಲೆ ನೆಗೆಟಿವ್ ವಿಲನ್ ಆಗಿ ಸುಮ್ಮನೆ ಏನೋ ಒಬ್ಬ ಬಂದು ನಾಲ್ಕು ಜನ ಹೊಡೆದ್ಬಿಟ್ಟು ಹೊಟ್ಟೋಗೋದಲ್ಲ, ಆ ಸ್ವ್ಯಾಗ್ ಮೇಂಟೈನ್ ಮಾಡ್ಬೇಕು. ಅವರು ಅವ್ರ ಕಣ್ಣಲ್ಲಿ ಪಾತ್ರ ಮಾಡಿದ್ದಾರೆ, ಅವ್ರ ಕಣ್ಣಲ್ಲಿ ಆಟ ಆಡಿದ್ದಾರೆ. ಆಮೇಲೆ ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರು ನಿಂತ್ಕೊಳ್ಳೋ ಸ್ಟೈಲು, ನಡೆಯೋ ಸ್ಟೈಲು ಪ್ರತಿಯೊಂದು ಮಾತಾಡ್ತಾ ಇದೆ ಸಿನಿಮಾದಲ್ಲಿ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ. ಈ ರೀತಿ ಆಕ್ಟ್ ಮಾಡೋದಕ್ಕೆ ಅಣ್ಣ ಅವ್ರು ಹೇಳ್ತಾ ಇದ್ರು, ಪರಕಾಯ ಪ್ರವೇಶ. ಅಣ್ಣ ಅವ್ರು ಹೇಳಿದ್ದನ್ನ ನಮ್ vijay raghavendra ಪಾತ್ರದಲ್ಲಿ ಇದ್ಕೊಂಡು ಮಾಡಿದ್ದಾರೆ. ನಿಜವಲ್ಲ ಅವ್ರ ಅಣ್ಣ ಅವ್ರ ಹತ್ರ ಕ್ಲಾಸ್ ತಗೊಂಡೇ ಇರ್ತಾರೆ, ಅವ್ರ ಮಾವ ಅವರು. ಅಣ್ಣ ಅವ್ರು ಹೇಳಿದ್ದೆಲ್ಲ ಈ ಸಿನಿಮಾದಲ್ಲಿ ತಲೆಯಲ್ಲಿ ಇಟ್ಕೊಂಡು, ಸಬ್ ಕಾನ್ಶಿಯಸ್ ಅಲ್ಲಿ ಇಟ್ಕೊಂಡು ಮಾಡಿದ್ದಾರೆ. ಸೊ ಕನ್ನಡಿಗರು ಈ ಸಿನಿಮಾ ಅಣ್ಣ ಅವ್ರಿಗೋಸ್ಕರ, ವಿಜಯ ರಾಘವೇಂದ್ರಗೋಸ್ಕರ ನೋಡ್ಲೇಬೇಕು, ಥಿಯೇಟರ್ ಬಂದು ನೋಡ್ಲೇಬೇಕು. ಅಷ್ಟೇ ನಾನು ಹೇಳೋದು. ಎಲ್ಲಿ OTT ಬರ್ತಾ ಇದೆ, ದಯವಿಟ್ಟು ಕಾಯ್ಬೇಡಿ, ಸಿನಿಮಾ ಥಿಯೇಟರ್ ಬನ್ನಿ, ಆಗ್ಲೇ ವಿಜಯ ರಾಘವೇಂದ್ರಗೂ ಖುಷಿ ಆಗೋದು.